ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಸತೀಶ್ ರೆಡ್ಡಿ ಅವರ ಹುಟ್ಟುಹಬ್ಬ ಡಿಸೆಂಬರ್ 12ರಂದಿತ್ತು. ಕಾರಣಾಂತರಗಳಿಂದ ನಮ್ಮ ನೆಚ್ಚಿನ ಮಾಜಿ ಮುಖ್ಯಮಂತ್ರಿಗಳಾದ ಎಸ್.ಎಂ. ಕೃಷ್ಣರ ನಿಧನದಿಂದ ಈಗ 3 ದಿನ ಮುಂದೆ ಹಾಕಿ ಇವತ್ತು ಹೊಂಗಸಂದ್ರದಲ್ಲಿ ಅದ್ದೂರಿಯಾಗಿ ಶಾಸಕರ ಜನ್ಮದಿನಾಚರಣೆಯನ್ನು ಎಲ್ಲ ಕಾರ್ಯಕರ್ತರು, ಮುಖಂಡರು ಸೇರಿ ಆಚರಣೆ ಮಾಡ್ತಿದ್ದಾರೆ.
ಹೊಂಗಸಂದ್ರದ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಗರ್ಭಿಣಿ ಮಹಿಳೆಯರಿಗೆ ಬಾಗಿನ ಹಾಗೂ ಮಡಿಲು ತುಂಬುವ ಮೂಲಕ ಬಹಳ ಅರ್ಥಪೂರ್ಣವಾಗಿ ಶಾಸಕ ಎಂ.ಸತೀಶ್ ರೆಡ್ಡಿ ಅವರ ಹುಟ್ಟುಹಬ್ಬವನ್ನು ಅಭಿಮಾನಿಗಳು ಆಚರಿಸಿದರು. ಹುಟ್ಟುಹಬ್ಬದ ಪ್ರಯುಕ್ತ ಆಯೋಜಿಸಿದ್ದ 500 ಗರ್ಭಿಣಿ ಮಹಿಳೆಯರಿಗೆ ಬಾಗಿನ ವಿತರಣೆ ಹಾಗೂ ಮಹಿಳಾ ಕ್ರೀಡಾಕೂಟದಲ್ಲಿ ವಿಜೇತರಾದ ಮಹಿಳೆಯರಿಗೆ ಬಹುಮಾನ ವಿತರಣಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಮಹಿಳೆಯರು ಆಶೀರ್ವಾದ ಇದ್ದರೆ ಮಾತ್ರ ಪ್ರತಿಯೊಬ್ಬ ಪುರುಷರು ಗೆಲುವು ಸಾಧಿಸಲು ಸಾಧ್ಯ. ಹಿಂದೂ ಧರ್ಮದ ಸಂಪ್ರದಾಯದ ಪ್ರಕಾರ ನಾವು ಭಾರತೀಯ ಮಹಿಳೆಯರಿಗೆ ಹೆಚ್ಚು ಗೌರವ ಪ್ರೀತಿ ನೀಡುತ್ತೀವಿ. ಏಕೆಂದರೆ ಎಲ್ಲಿ ಮಹಿಳೆಯರಿಗೆ ಗೌರವ ಮತ್ತು ಪೂಜ್ಯತೆ ದೊರಕುತ್ತದೋ ಅಲ್ಲಿ ದೇವತೆಗಳು ನೆಲೆಸುತ್ತಾರೆ ಎಂಬ ಮಾತು ಅಕ್ಷರಶಃ ಸತ್ಯವಾಗಿದೆ. ನನಗೆ ನನ್ನ ಹುಟ್ಟು ಹಬ್ಬ ಆಚರಣೆಯಲ್ಲಿ ನಂಬಿಕೆ ಇಲ್ಲ. ಆದರೆ ನನ್ನ ಕ್ಷೇತ್ರದಲ್ಲಿ ಗರ್ಭಿಣಿ ಮಹಿಳೆಯರಿಗೆ ಗೌರವ ಹಾಗೂ ಪೂಜ್ಯತೆ ಸಲ್ಲಿಸಬೇಕು. ಅದಕ್ಕಾಗಿ ಗರ್ಭಿಣಿ ತಾಯಂದಿರ ಆಶೀರ್ವಾದ ಪಡೆಯಲು ಬಾಗಿನ ನೀಡಿ ತವರು ಮನೆಯ ಪ್ರೀತಿ ಹಾಗೂ ಸಂಬಂಧವನ್ನು ಕಟ್ಟಿಕೊಡಲು ಸಾಧ್ಯವಾಗುತ್ತೆ ಎಂಬ ಸಂತೋಷ ನನ್ನದಾಗಿದೆ ಎಂದರು.
ಜೊತೆಗೆ ಇವತ್ತು ಮಹಿಳೆಯರಿಗೆ, ಗರ್ಭಿಣಿ ಸ್ತ್ರೀಯರಿಗೆ ಬಾಗಿಣ ಕೊಡೋ ಮುಖಾಂತರ ಒಂದು ಹೊಸ ಅಧ್ಯಯನ ಬರೆದಿದ್ದಾರೆ. ಸುಮಾರು ಒಂದು 500 ಜನಕ್ಕೆ ಬಾಗಿಣ ಕೊಡುವಂಥ ಕೆಲಸಗಳು ನಡೀತಾ ಇದೆ. ಹಾಗೆ ಜನಕ್ಕೆ ಊಟದ ವ್ಯವಸ್ಥೆ ಒಂದು ನಡೀತಾ ಇದೆ. ಅಭಿವೃದ್ಧಿಯ ಹರಿಕಾರರು, ಜನಪ್ರಿಯ ಶಾಸಕಂತ ಸನ್ಮಾನ್ಯ ಸತೀಶ್ ಅವರು ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಪೂರ್ತಿ ಇವತ್ತು ಅವರು ಹುಟ್ಟುಹಬ್ಬದ ಆಚರಣೆಯನ್ನು ಕಾರ್ಯಕರ್ತರೆಲ್ಲ ಸೇರಿ ಮಾಡ್ತಾ ಇದ್ದೀವಿ.
ಇದೇ ಸಂದರ್ಭಗಳಲ್ಲಿ Hongasandra ward, Arakere ward, Singasandra ward, Bommanahalli ವಾರ್ಡ್ಗಳಿಂದ BBMP ಸದಸ್ಯರ ನೇತೃತ್ವದಲ್ಲಿ ಸುಮಾರು 500 ಹೆಚ್ಚು ಮಹಿಳೆಯರಿಗೆ ಬಾಗಿನ ನೀಡಿ ಮಡಿಲು ತುಂಬುವ ಸೀಮಂತ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಈ ಗರ್ಭಿಣಿ ಮಹಿಳೆಯರಿಗೆ ಒಬ್ಬಟ್ಟು ಸಿಹಿಯೂಟವನ್ನು ಶಾಸಕ ಸತೀಶ್ ರೆಡ್ಡಿ ಅವರು ಬಡಿಸಿದರು. ಇದೇ ಸಂದರ್ಭದಲ್ಲಿ ಹೊಂಗಸಂದ್ರ ವಾರ್ಡಿನ ಬಿಬಿಎಂಪಿ ಸದಸ್ಯೆ ಭಾರತಿ ರಾಮಚಂದ್ರ, ಅರಕೆರೆ ವಾರ್ಡಿನ ಭಾಗ್ಯಲಕ್ಷ್ಮೀ ಮುರಳಿ, ಜರಗನಹಳ್ಳಿ ವಾರ್ಡಿನ ಶೋಭಾ ಮುನಿರಾಜ್, ಮಹಿಳಾ ಮೋರ್ಚಾ ಅಧ್ಯಕ್ಷೆ ಸಿಂಗಸಂದ್ರ ವಾರ್ಡ್ನ ರಾಣಿ ಶ್ರೀನಿವಾಸ್ ರೆಡ್ಡಿ, ಬಿಜೆಪಿ ಮುಖಂಡರಾದ ಹೊಂಗಸಂದ್ರ ಟಿ ರಾಮಚಂದ್ರ, ಮಾಜಿ ನಗರ ಸಭೆ ಸದಸ್ಯ ಅರಕೆರೆ ಮುರಳೀಧರ್, ಮುಖಂಡರಾದ ಆನಂದ್ ರೆಡ್ಡಿ, ವಾರ್ಡ್ ಅಧ್ಯಕ್ಷರಾದ ಬಾಬುರೆಡ್ಡಿ, ಮುಖಂಡರಾದ ರೂಪೇಶ್ ರೆಡ್ಡಿ, ನಿಕಟಪೂರ್ವ ಬಿಬಿಎಂಪಿ ಸದಸ್ಯರು, ಮಾಜಿ ನಗರಸಭಾ ಸದಸ್ಯರು, ಮಹಿಳಾ ಮೋರ್ಚಾ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಪ್ರತಿ ವರ್ಷದಂತೆ 25 ವರ್ಷಗಳಿಂದ ಸತತವಾಗಿ ನಾವು ಹುಟ್ಟುಹಬ್ಬವನ್ನು ಇದೇ ರೀತಿ ಮಾಡ್ಕೊಂಡು ಬರ್ತಾ ಇದ್ವಿ. ಪ್ರತಿ ವರ್ಷನೂ ತುಂಬು ಗರ್ಭಿಣಿಯರಿಗೆ ಒಂದು ಬಾಗಿನ ಕೊಡುವ ಕಾರ್ಯಕ್ರಮ. ಯಾಕಂದರೆ ಎಲ್ಲೋ ಹಳ್ಳಿಗಳಿಂದ ಬಂದಿರ್ತಾರೆ ಪಾಪ, ಇಲ್ಲಿ ಕಾರ್ಮಿಕರು ಇರೋರು ನಮ್ಮ ಬೊಮ್ಮನಹಳ್ಳಿಯಲ್ಲಿ, ಅವ್ರಿಗೆ ಸೀಮಂತನ ಅನ್ನೋದು ಮಾಡೋಕ್ಕಾಗಲ್ಲ. ಆ ಒಂದು ಅರ್ಥಪೂರ್ಣವಾದ ಒಂದು ಕಾರ್ಯಕ್ರಮನ ನಾವು ಪ್ರತಿ ವರ್ಷ ಹುಟ್ಟುಹಬ್ಬದ ದಿವಸ ಮಾಡ್ಕೊಂಡು ಬರ್ತಾ ಇದ್ದೀವಿ. ಹಾಗೆ ಭಗವಂತನು ಸತೀಶ್ ರೆಡ್ಡಿ ಅವರಿಗೆ ಒಳ್ಳೆ ಆರೋಗ್ಯ, ಮುಂದಿನ ದಿನಗಳಲ್ಲಿ ಒಂದು ಸಚಿವ ಸ್ಥಾನ ಸಿಕ್ಕಿ ನಮ್ಮ ಕರ್ನಾಟಕಕ್ಕೆ ಒಂದು ಕೆಲಸ ಮಾಡೋಂಥ, ಸೇವೆ ಮಾಡೋಂಥ ಭಗವಂತ ಕೃಪೆ ಕೊಡಲಿ ಅಂತ ನಾವು ಕೊಟ್ಟು ಅವ್ರಿಗೆ ಒಳ್ಳೆ ಎಲೆ ಊಟ ಕೂರಿಸಿ, ಸೇಮ್ ನಮ್ಮ ಮನೆ ಹೆಣ್ಮಕ್ಳಿಗೆ ಯಾವ ಥರ ಮಾಡ್ತೀವೋ ಆ ಥರ ಅವ್ರಿಗೆ ಸೀಮಂತನ.
ಜನುಮದಿನ ಅನ್ನೋದು ಈ ಬದುಕಿನ ನೆನಪು, ಈ ಬದುಕು ಅನ್ನೋದು ಸವಿ ಪ್ರೀತಿಯ ನೆನಪು.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೀ ನಡೆಯ ದಾರಿಯಲ್ಲಿ ಕನಸುಗಳು ಚೆಲ್ಲಿರಲಿ, ನಿನ್ನೆಲ್ಲ ಕನಸಿನಲ್ಲಿ ನಮ್ಮ ಹರಕೆ ತುಂಬಿರಲಿ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ಎಲ್ಲ ಹಾಲು ಸುರಿದಂಗೆ, ಪ್ರತಿ ಹೆಜ್ಜೆ ಜೇನು ಹರಿದಂಗೆ, ನನ್ನ ಅಣ್ಣ ನಗುತ್ತ ಇದ್ರೆ ಸಾಕು, ಅದೇ ಅಟ್ಯಾಚ್ಮೆಂಟ್. ಒಂದಿಷ್ಟು ಚಿಂತೆ ಬಾರದಂಗೆ, ಕಣ್ಣೀರು ಕಷ್ಟ ಇಲ್ಲದಂಗೆ, ನನ್ನ ತಮ್ಮ ಮುಂದೆ ಬರಬೇಕು, ಅದೇ ನನ್ನ ಸೆಂಟಿಮೆಂಟ್. ಇಡೀ ಲೋಕವೇ ನಮಗೆ ಎದುರಾದರು ಇಂಥ ಸೋದರರ ಅನುಬಂಧವ ತಡೆಯರು. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ.
ಅಂತ ಸತೀಶ್ ರೆಡ್ಡಿ ಅವರು ಇವತ್ತು ಆ ಹುಟ್ಟುಹಬ್ಬನ ಬಹಳ ಸಡಗರ ಸಂಭ್ರಮದಿಂದ ಬಹಳ ಅದ್ದೂರಿಯಾಗಿ ಇಲ್ದಿರ ಸಮಾರಂಭನ ಇವತ್ತು ಎಲ್ಲ ಏನು ಗರ್ಭಿಣಿ ಇದ್ದಾರೆ ಅವ್ರಿಗೆ ಬಾಗಿನ ಕೊಡುವಂತ ಕೆಲಸದ ಮುಖಾಂತರ ಆಗಿರ್ಬೋದು, ಕೆಲವು ಬಡವರಿಗೆ ಉಚಿತವಾಗಿ ಕೆಲವು ವಸ್ತುಗಳನ್ನ ಕೊಡುವಂತದ್ದಾಗಿರ್ಬೋದು, ಅಂತ ಒಂದು ಕೆಲಸಗಳನ್ನ ಇಟ್ಕೊಂಡು ಹಮ್ಮಿಕೊಂಡು ಇವತ್ತು ತಮ್ಮ ಹುಟ್ಟುಹಬ್ಬನ ಆಚರಣೆ ಮಾಡ್ಕೊಂತ ಇದ್ದಾರೆ. ಮತ್ತು ಅವರು ಇವತ್ತು ಬೊಮ್ಮನಹಳ್ಳಿ 5 ಲಕ್ಷ ಜನಸೇವೆ ಅಲ್ಲ, 6 ಕೋಟಿ ಜನದ 7 ಕೋಟಿ ಜನದ ಸೇವೆ ಮಾಡೋ ಒಂದು ಪದವಿ ಕೊಡ್ಲಿ ಅಂತ ನಾನು ಭಗವಂತನಲ್ಲಿ ಕೇಳ್ತಾ ಇದ್ದೀನಿ.
ನಮ್ಮ MLA ಸಾಹೇಬರು ಸತೀಶ್ ರೆಡ್ಡಿ ಅವರ ಹುಟ್ಟುಹಬ್ಬ. ಅವ್ರಿಗೆ ಆಯು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ದೇವರು ಕಾಪಾಡ್ಲಿ ಅಂತ ನಾವು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇವೆ. ಯಾಕಂದ್ರೆ ಅವರು 20 ವರ್ಷದಿಂದ ಸಕ್ರಿಯವಾಗಿ ರಾಜಕಾರಣದಲ್ಲಿ MLA ಆಗಿ ತುಂಬಾ ಒಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ, ತಮ್ಗೆಲ್ಲರಿಗೂ ಗೊತ್ತಿದೆ. ಅದೇ ತರ ಇನ್ನೂ ಮುಂದುವರ್ಸ್ಕೊಂಡು ಹೋಗ್ಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀರಿ. ಇವತ್ತು ಅವ್ರ ಹುಟ್ಟು ಹಬ್ಬ ಆಚರಣೆ ಮಾಡ್ಕೊಳ್ತಾ ಇಲ್ಲ. ಎಲ್ಲ ಹೆಣ್ಮಕ್ಳಿಗೂ ಯಾರು ಇವತ್ತು ಪ್ರೆಗ್ನೆಂಟ್ ಆಗಿರ್ತಾರೆ ಅವ್ರಿಗೆಲ್ಲ ಬಾಗಿನ ಕೊಡೋದು ಇರ್ಬೋದು, ಬಡ ಹೆಣ್ಮಕ್ಳಿಗೆ ಸೀರೆ ಕುಂಕುಮ ಕೊಡೋದು, ಅವ್ರಿಗೆ ಮಡ್ಲು ತುಂಬಿಸೋವಂಥದ್ದು ಕೆಲಸಗಳನ್ನೆಲ್ಲ ಇವತ್ತೆಲ್ಲ ತುಂಬಾ ಮಾಡ್ತಾ ಇದ್ದಾರೆ. ಅದಕ್ಕೆ ಅವ್ರಿಗೆ ಮತ್ತೊಮ್ಮೆ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಹೇಳುತ್ತಾ ದೇವರು ಅವ್ರನ್ನ ಚೆನ್ನಾಗಿಟ್ಟಿರ್ಲಿ ಅಂತ ನಾನು ಕೇಳ್ಕೊಳ್ತೇನೆ.
ಮತ್ತು ಮ್ಯೂಸಿಕಲ್ ಚೇರ್ ಅಂತ ಹಲವಾರು ಕಾರ್ಯಕ್ರಮ, ಹಲವಾರು ಕ್ರೀಡೆಗಳನ್ನು ಆಡಿ ಪ್ರತಿಯೊಬ್ಬರು ಅವರ ಒಂದು ಎಷ್ಟೋ ನೋವಿದ್ರು ಅದು ಅವತ್ತು ಮರೆತು ಖುಷಿ ಖುಷಿಯಾಗಿ ಎಲ್ಲ ಆಡಿದ್ದಾರೆ. ಎಲ್ಲರೂ ಈಗ ವಿಜೇತರಾಗಿ, ಎಲ್ಲರೂ ವಿಜೇತರೆ. ಅದರಲ್ಲೂ ವಿಜೇತರ ಆಗಿರೋರಿಗೆ ಈ ದಿನ ಒಂದು ಏನು ಪ್ರಸ್ತುತ ಸಮಾರಂಭದಲ್ಲಿ ಈ ಒಂದು ಹುಟ್ಟುಹಬ್ಬ ಪ್ರಯುಕ್ತ ಅವರಿಗೆ ಪ್ರಶಸ್ತಿ.
ಕೊಡ್ತಾ ಇದ್ದಾರೆ. ಅದನ್ನು ನೀವು ತೆಗೆದುಕೊಂಡು ಎಲ್ಲ ಸಂತೋಷದಿಂದ ಇರ್ಬೇಕಾಗಿ ಮತ್ತೆ ಅವರಿಗೂ ಆಶೀರ್ವಾದ ಮಾಡಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ.
ಇವತ್ತು ನಾನೇನಾದ್ರೂ ಈ ಒಂದು ಸ್ಥಾನದಲ್ಲಿ ಇದ್ದೀನಿ ಅಂತ ಹೇಳಿದ್ರೆ, ನನ್ನ ಸ್ನೇಹಿತರು, ರಾತ್ರಿ ಹಗಲು ನನಗೆ ಕೆಲಸ ಮಾಡುವಂತ ಸ್ನೇಹಿತರು ನನಗೆ ಇರುವಂತದ್ದು. ಮಹಿಳೆಯರು ಅಷ್ಟೇ ಪಾಪ. ನಿಮ್ಗೇನು ನಾವು ಯಾವ ಜನ್ಮದಲ್ಲೂ ನಿಮ್ಮ ಅಣ್ಣ ತಮ್ಮ ಹುಟ್ಟಿಲ್ಲ ಗೊತ್ತಿಲ್ಲ, ಅಷ್ಟು ಪ್ರೀತಿ. ನಾನು ನೋಡುವ ಮಹೇಶ್ವರಿ ಅವರೆಲ್ಲ, ಅವ್ರಿಗೇನು ಅವ್ರಿಗೆ ಗೊತ್ತೇ ಇಲ್ಲ. ಆ ಸಾಕಮ್ಮ ಇವರೆಲ್ಲರೂ ಅಷ್ಟೇ, ಯಾರೋ ಒಂಥರ ಅವ್ರ ಮಗ ಅನ್ನೋ ಒಂದು ಸಂಭ್ರಮ, ಆ ಪ್ರೀತಿ, ವಿಶ್ವಾಸ. ನಮ್ಮ ಮಹಾನಗರ ಪಾಲಿಕೆ ಸದಸ್ಯರು ಅಷ್ಟೇ, ನಮ್ಮ ಅಕ್ಕ ತಂಗಿಯರು ಪಾಪ ಅವ್ರು ಎಷ್ಟು ಪ್ರೀತಿ ಮಾಡ್ತಾರೆ ಅಂತ ಹೇಳಿದ್ರೆ, ಯಾವುದೇ ಕೆಲಸ ಇರಲಿ ಅವ್ರ ವಾರ್ಡ್ಗಳಲ್ಲಿ ಅವರ ಯಾವುದೇ ಒಂದು ಕೆಲಸ ಹೋದಾಗ ತಕ್ಷಣ ಅವತ್ತಿನ ಕೆಲಸ ಅವತ್ತೇ ಮಾಡುವಂತ ಪ್ರವೃತ್ತಿ ನಂದು.
ಊರೇ ಹೆತ್ತ ಮಗ, ನಿಂದು ಎಂಥ ತ್ಯಾಗ, ನೀನು ನಮ್ಮ ಪಾಲಿಗೆ ಎಂದು ದೇವ್ರಯ್ಯ. ಕೊಡಲಿ ಏಟ ತಿಂದು ನೆರಳ ನೀಡೋ ಮರ, ನಿಂದು ಕಾಲ ಮುಗಿದರು ನಿಲ್ಲದು ಅಧ್ಯಾಯ. ಪುಣ್ಯಾತ್ಮ, ಪುಣ್ಯಾತ್ಮ ನೀನಯ್ಯ, ಪುಣ್ಯಾತ್ಮ.
ಮುತುವರ್ಜಿ ವಹಿಸಿ ನಮ್ಮ ಅಣ್ಣನಿಗೆ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಓಡಾಡಿ ತುಂಬಾ ಮತಗಳಿಂದ ಜಯಶೀಲರನ್ನಾಗಿ ಮಾಡಬೇಕು, ಮಿನಿಸ್ಟರ್ ಆಗಿ ಮಾಡಬೇಕು ಅನ್ನೋದೇ ನಮ್ಮೆಲ್ಲರ ಆಸೆ.
ಅಲ್ಲಿ ನಿನ್ನದೇ ಶ್ರೇಷ್ಠ ಕಥೆ, ಶ್ರೀಮಂತ ನೀನಯ್ಯ. ನಿಂದು ತಾಯಿ ಗುಣ ತೀರೋದಿಲ್ಲ ಋಣ, ನೀನು ನಮ್ಮ ಪಾಲಿಗೆ ಎಂದು ದೇವ್ರಯ್ಯ. ತಾನು ನೋವ ನುಂಗಿ ಜೀವ ನೀಡೋ ಮಗ, ನಿನ್ನ ಪಡ್ಕೊಂಡಿದ್ದೆ ಪುಣ್ಯ ಕಣಯ್ಯ.